Hi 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 friends, ಇದು ಶುಕ್ರವಾರದ ನನ್ನ ಮಿನಿ ಬ್ಲಾಗು. ಎಲ್ಲರಿಗೂ ಶುಭ ಶುಕ್ರವಾರ. ಮಾರ್ನಿಂಗ್ ರೋಟೀನನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಹಾಗೆ ಹೊಸಬರು ಯಾರಿದ್ರ ಸಬ್ಸ್ಕ್ರೈಬ್ ಮಾಡಿಕೊಂಡು ಪೂರ್ತಿ ವಿಡಿಯೋ ನೋಡಿ ಸಪೋರ್ಟ್ ಮಾಡಿ. ಬನ್ನಿ ಫ್ರೆಂಡ್ಸ್, ಇವತ್ತು ಆಷಾಢ ಶುಕ್ರವಾರ ಉಪ್ಪಿನ ದೀಪನ ಹಚ್ತಾ ಇದ್ದೀನಿ ಅಂತ ಹೇಳಿದ್ದೆ, ಹೇಳ್ತಾ ಇರ್ತೀನಿ. ಇದು ಎರಡನೇ ವಾರ. ಪೂಜೆ ಎಲ್ಲ ಆಯಿತು ನಂದು. ಪೂಜೆ ಆದಮೇಲೆ ನಾನು ವಿಡಿಯೋ ಮಾಡಿಕೊಂಡೆ, ನೋಡ್ಬೋದು. ಪೂಜೆ ಎಲ್ಲ ಆದಮೇಲೆ ಸ್ವಲ್ಪ ನೈವೇದ್ಯಕ್ಕೆ ಶಾವಿಗೆ ಪಾಯಸ ಮಾಡಿದ್ದೆ, ಶಾವಿಗೆ ಪಾಯಸನ. ಶುಕ್ರವಾರದ ನಮ್ಮ ಮನೆ ಪೂಜೆ ಈ ರೀತಿಯಾಗಿತ್ತು. ಸಿಂಪಲ್ಲಾಗಿ ಪೂಜೆ ಮಾಡಿದ್ದೆ. ಹಾಗೆ ಉಪ್ಪಿನ ದೀಪನೂ ಕೂಡ ಅಂಟಿಸಿದ್ದೆ. ಮಾಮೂಲಿ ಗೊತ್ತೇ ಇರುತ್ತಲ್ವ, ನಾನು ಬ್ರಾಹ್ಮಿ ಮುಹೂರ್ತ ಅಂದರೆ 6 ಗಂಟೆ ಒಳಗಡೆನೆ ಪೂಜೆ ಎಲ್ಲ ಮುಗಿಸಿದೆ ಫ್ರೆಂಡ್ಸ್. ನಾನು ನಿನ್ನೆನೇ ಗುರುವಾರ ದೇವ್ರ ಸಾಮಾನೆಲ್ಲ ಕ್ಲೀನ್ ಮಾಡಿ, ಅಂದರೆ ತೊಳೆದು ಎಲ್ಲ ಪೂಜೆ ಮಾಡಿರ್ತೀನಿ ನಾನು ಗುರುವಾರ. ನೆಕ್ಸ್ಟ್ ಡೇ ಶುಕ್ರವಾರ ಬೇಗ ಪೂಜೆ ಮಾಡೋದಕ್ಕೆ ನನಗೆ ಅನುಕೂಲ ಆಗುತ್ತೆ. ನಿನ್ನೆನೇ ನಾನು ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೆ. ಹಾಗಾಗಿ ಇವತ್ತು ಬೇಗನೆ ಎದ್ದು ಮತ್ತೊಂದು ಸರಿ ನಾನು ನೆಲವೆಲ್ಲ ಗುಡಿಸ್ಬಿಟ್ಟು ಹೊರಗೆಲ್ಲ ಗುಡಿಸಿ ರಂಗೋಲಿ ಹಾಕಿದ್ದೀನಿ. ನೆಲ ಒರೆಸುವಾಗ ಮುಖ್ಯವಾಗಿ ನಾವು ವಾರಕ್ಕೊಮ್ಮೆ ಆದರೂ ಈ ರೀತಿಯಾಗಿ ನೆಲನ ಒರೆಸ್ಕೋಬೇಕಾಗುತ್ತೆ. ಗೋಮೂತ್ರ ಇದ್ದರೆ ಗೋಮೂತ್ರ, ಕಲ್ಲುಪ್ಪು ಮತ್ತು ಸ್ವಲ್ಪ ಒಂದು ಚಿಟಿಕೆಯಷ್ಟು ಅರಿಶಿಣ ಪುಡಿಯನ್ನು ಹಾಕಿ ನಾವು ನೆಲವನ್ನು ಒರೆಸ್ಬೇಕಾಗುತ್ತೆ. ವಾರಕ್ಕೊಮ್ಮೆ ಈ ರೀತಿ ಮಾಡಿದ್ರೆ ಒಳ್ಳೆಯದು. ನಾನು ಇವತ್ತು ನಿನ್ನೆನೇ ಈ ರೀತಿ ಮಾಡಿಕೊಂಡು ಇವತ್ತು ಕೂಡ ನಾನು ನೆಲ ಒರೆಸುವಾಗ ಸ್ವಲ್ಪ ಕಲ್ಲುಪ್ಪು, ಅರಿಶಿನ ಪುಡಿ ಹಾಗೂ ಗೋಮೂತ್ರ ನಾನು ತಗೊಬಂದು ಇಟ್ಕೊಂಡಿರ್ತೀನಿ. ಒಂದು ಎರಡು ಡ್ರಾಪ್ ಎಲ್ಲ ಹಾಕಿಬಿಟ್ಟು ನೆಲವನ್ನು ಒರೆಸ್ತೀನಿ. ಆಮೇಲೆ ಮಾಮೂಲಿ ಸ್ನಾನ ಮಾಡಿಕೊಂಡು ಪೂಜೆ ಎಲ್ಲ ಆಯಿತು, ನೋಡ್ಬೋದು. ಹಾಗೆ ಧೂಪ ಮತ್ತು ಲಾಸ್ಟಲ್ಲಿ ಮಂಗಳಾರತಿ ಎಲ್ಲ ಮಾಡಿ ನೈವೇದ್ಯ ಎಲ್ಲ ಆದಮೇಲೆ ಕೆಂಪಾರತಿ ಅಂತ ಮಾಡ್ತೀನಿ. ಹಾಗೆ ಮಹಾಲಕ್ಷ್ಮಿ ಅಷ್ಟೋತ್ತರವನ್ನು ಓದ್ಕೋಬೇಕು. ಎಲ್ಲ ಪೂಜೆ ಆಯಿತು. ಮತ್ತು ಇವತ್ತು ಬ್ರೇಕ್ಫಾಸ್ಟ್ ಏನು ಮಾಡಿದ್ದೆ ಅಂದರೆ ಪುಳಿಯೋಗರೆ ಮಾಡಿದ್ದೆ ಬಾಕ್ಸಿಗೆ. ಹಾಗೆ ಬೆಳಗ್ಗೆ ತಿನ್ನೋದಕ್ಕೆ ಶಾವಿಗೆ ಹಾಕಿ ಶಾವಿಗೆ ಉಪ್ಪಿಟ್ಟು, ಶಾವಿಗೆ ಮತ್ತು ರವೆನ ಎರಡು ಸೇರಿಸ್ಬಿಟ್ಟು ನಾನು ಉಪ್ಪಿಟ್ಟು ಮಾಡ್ತೀನಿ, ಚೆನ್ನಾಗಾಗುತ್ತೆ. ಆವಾಗಲೇ ನೈವೇದ್ಯಕ್ಕೆ ಸ್ವಲ್ಪನೇ ನಾನು ಪಾಯಸ ಮಾಡಿದ್ದೆ. ಈಗ ನಮಗೂ ತಿನ್ನೋದಕ್ಕೆ ಅಂತ ನಾನು ಜಾಸ್ತಿ ಶಾವಿಗೆ ಪಾಯಸ ಮಾಡಿ ಶಾವಿಗೆ ಉಪ್ಪಿಟ್ಟು ಪುಳಿಯೋಗರೆ. ನೋಡ್ಬೋದು ಫ್ರೆಂಡ್ಸ್ ಎಷ್ಟು ಹರಡಿದೆ ಅಂತ. ಬೆಳಗ್ಗೆ ಇಲ್ಲೆಲ್ಲ ಪೂಜೆ ಮಾಡಿದ್ದೆ, ಬಟ್ ಇವಾಗೆಲ್ಲ ಒರೆಸಿ ಕ್ಲೀನ್ ಮಾಡಬೇಕಲ್ಲ, ಹಾಗಾಗಿ ಮತ್ತೆ ಸ್ಟವನ್ನು ಕ್ಲೀನ್ ಮಾಡಿದೆ. ಹಸ್ಬೆಂಡ್ಗೆ ಬಾಕ್ಸ್ ಕಟ್ಟಿಕೊಟ್ಟೆ, ಮಗನಿಗೂ ಬಾಕ್ಸ್ ಕಟ್ಟಿ ತಿಂದುಬಿಟ್ಟು ಸ್ಕೂಲಿಗೆ ಹೋಗ್ತಾ ಇದ್ದಾನೆ ಮಗ. ಇನ್ನೇನು ನನ್ನ ಕೆಲಸಗಳು ಇವತ್ತು ಬಟ್ಟೆ ವಾಶ್ ಮಾಡೋದೇನಿರಲ್ಲ, ಇವತ್ತು ಏನು ತೊಳೆಯೋದಿಲ್ಲ.
ಅದೇ ಸ್ಟವ್ ಹತ್ರ ಸ್ವಲ್ಪ ಕ್ಲೀನ್ ಮಾಡಿಕೊಂಡು ಎಲ್ಲ ಆಯಿತು. ಪಾತ್ರೆ ಎಲ್ಲ ತೊಳೆದು ರೆಡಿ ಮಾಡಿ ಇಟ್ಟಿದ್ದೀನಿ. ಸ್ವಲ್ಪ ಉಪ್ಪಿಟ್ಟು ಉಳಿದಿದೆ, ಸಂಜೆ ಅದನ್ನೇ ಬಿಸಿ ಮಾಡಿಕೊಂಡು ಟೀ ಜೊತೆಗೆ ತಿಂತೀವಿ. ಸ್ವಲ್ಪ ಪಾಯಸ ಇದೆ. ಬಾಕ್ಸ್ ಎಲ್ಲ ಕಟ್ಕೊಂಡು ಹೋದ್ರಲ್ವ, ಪುಳಿಯೋಗರೆ ಸ್ವೀಟು ತಗೊಂಡು ಹೋದರು. ನಂದು ಆಲ್ಮೋಸ್ಟ್ ಆಲ್ ಇವತ್ತು ಕೆಲಸ ಮುಗೀತು ಫ್ರೆಂಡ್ಸ್. ಇನ್ನೇನು ಸಂಜೆಗೆ ಏನಾದರೂ ಮುದ್ದೆ ಇಲ್ಲ ಅಂದರೆ ಚಪಾತಿ ಮಾಡಬೇಕು, ಏನಾದರೂ ಪಲ್ಯ ಮಾಡಬೇಕು, ನೋಡಬೇಕು ಏನು ಮಾಡ್ತೀನಿ ನನಗೂ ಗೊತ್ತಿಲ್ಲ. ಈಗ ಅಡುಗೆ ಮನೆ ಕೆಲಸ ಎಲ್ಲ ಆಯಿತು ಫ್ರೆಂಡ್ಸ್. ಇಷ್ಟು ಮಾಡಿದ್ರೆ ನಮಗೇನೋ ಒಂದು ಸಮಾಧಾನ. ಆಮೇಲೆ ಒಂದು ಬ್ಲೌಸ್ ಕಟ್ಟಿಂಗ್ ಇತ್ತು, ಅಂದರೆ ಅವತ್ತೊಂದು ಅಜ್ಜಿ ಕೊಟ್ಟಿದ್ರು ಅಂತ ಹೇಳಿದ್ನಲ್ಲ ಲಾಸ್ಟ್ ವಿಡಿಯೋದೆಲ್ಲ ಶೇರ್ ಮಾಡ್ಕೊಳ್ತಾ ಇರ್ತೀನಿ. ಪ್ಲೀಸ್ ಎಲ್ಲರೂ ವಿಡಿಯೋ ನೋಡಿ ಪೂರ್ತಿ ಗೊತ್ತಾಗುತ್ತೆ. ಎರಡು ಬ್ಲೌಸ್ ಕೊಟ್ಟಿದ್ದರು, ಒಂದು ಬ್ಲೌಸು ಸ್ಟಿಚ್ ಮಾಡಿ ರೆಡಿ ಮಾಡಿಟ್ಟಿದ್ದೀನಿ. ಈಗ ಇನ್ನೊಂದಿದೆ, ಅದನ್ನು ಸ್ಟಿಚ್ ಮಾಡಬೇಕು. ಇದು ಸ್ವಲ್ಪ ಬಟ್ಟೆ ಕಡಿಮೆ ಬಿತ್ತು. ಇಲ್ಲಿ ನೋಡ್ಬೋದು ಪ್ಯಾಚ್ ವರ್ಕ್ ಥರ ಮಾಡಬೇಕಿನ್ನು. ಅದು ಸ್ವಲ್ಪ ತಲೆ ಬಿಸಿನೇ, ಅಂದರೆ ನನಗಷ್ಟು ರೂಢಿ ಇಲ್ಲಲ್ವ. ನೋಡೋಣ, ಇದನ್ನು ಇವತ್ತು ಕಟ್ ಮಾಡಿದ್ದೀನಿ, ಯಾವಾಗ ರೆಡಿ ಆಗುತ್ತೋ ನೋಡ್ತೀನಿ. ರೆಡಿ ಆದಾಗ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಈಗ ಕಟ್ ಮಾಡಿ ಆಯಿತು ಫ್ರೆಂಡ್ಸ್. ಫ್ರೆಂಡ್ಸ್, ಈ ಬಾಕ್ಸಲ್ಲಿ ಮೇನಾಗಿ ಬೇಕಾಗಿರುವಂಥ ಸಾಮಗ್ರಿಗಳನ್ನು ಇಟ್ಕೊಂಡಿದ್ದೀನಿ. ನಾನು ಎಲ್ಲಿ ಬೇಕಲ್ಲ ಒಂದರಲ್ಲಿ ಎಸಿತಾ ಇದ್ದೆ. ಇದಾದರೆ ಒಂದು ಹತ್ರ ಇದ್ದರೆ ಬೇಗನೆ ತಗೊಂಡು ಯೂಸ್ ಮಾಡ್ಕೋಬೋದು ಅಂತ ಆ ಬಾಕ್ಸು ಮಾಡ್ಕೊಂಡಿದ್ದೀನಿ. ಇವಾಗ ಸಂಜೆ ಆಯಿತು ಫ್ರೆಂಡ್ಸ್. ಈಗ ಹೀರೆಕಾಯಿ ಪಲ್ಯ ಮತ್ತು ಚಪಾತಿ ಮಾಡೋಣ ಅಂತ ಕಟ್ ಮಾಡ್ತಾಯಿದ್ದೀನಿ. ಆಮೇಲೆ ನಾನು ವಿಡಿಯೋನ ಕಂಟಿನ್ಯೂ ಮಾಡಲಿಲ್ಲ. ಓಕೆ ಫ್ರೆಂಡ್ಸು, ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಎಲ್ಲರೂ ಪೂರ್ತಿ ವಿಡಿಯೋ ನೋಡಿ ಸಪೋರ್ಟ್ ಮಾಡಿ. ಹಾಗೆ ಹೊಸಬರು ಯಾರಿದ್ದೀರಾ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ, ಹಾಗೆ ಲೈಕ್ ಕೊಡಿ. ಬಾಯ್.